Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ahmedabad ನಲ್ಲಿ ನಡೆದಿರೋ air India ವಿಮಾನ ದುರಂತಕ್ಕೆ ಇಡೀ ದೇಶ ಮರುಗ್ತಾ ಇದೆ. ದೇಶದ ಇತಿಹಾಸದಲ್ಲಿ ನಡೆದಿರೋ ಇಂತಹ ಭೀಕರ ವಿಮಾನ ದುರಂತಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಭಾರತದಲ್ಲಿ ಇದುವರೆಗೆ ಸುಮಾರು 100 ದೊಡ್ಡ ವಿಮಾನ ದುರಂತಗಳು ಸಂಭವಿಸಿವೆ. ಈ ದುರಂತಗಳಲ್ಲಿ air India, Indian airlines ಮತ್ತು ಖಾಸಗಿ ವಿಮಾನಯಾನ ಸಂಸ್ಥೆಗಳ ವಿಮಾನಗಳು ಸೇರಿವೆ. 1938ರಲ್ಲಿ ಟಾಟಾ ಏರ್ಲೈನ್ಸ್ ವಿಮಾನ ಮುಂಬೈನಲ್ಲಿ ಪತನಗೊಂಡಿತ್ತು. 1996ರಲ್ಲಿ ಚರ್ಕೆ ದಾದ್ರಿಯಲ್ಲಿ ಎರಡು ವಿಮಾನಗಳು ಡಿಕ್ಕಿ ಹೊಡೆದು 349 ಜನರು ಮೃತಪಟ್ಟಿದ್ರು. 2000 ಇಸ್ವಿಯಲ್ಲಿ ಅಲಯನ್ಸ್ ಏರ್ ಫ್ಲೈಟ್ 7412 ಪಾಟ್ನಾದಲ್ಲಿ ಅಪಘಾತಕ್ಕೀಡಾಗಿ 60 ಜನರು ಸಾವನ್ನಪ್ಪಿದ್ರು. ಈ ದುರಂತಗಳು ಭಾರತದ ವಿಮಾನಯಾನ ಇತಿಹಾಸದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದಿವೆ. ಭಾರತದ ನಾಗರಿಕ ಮತ್ತು ವಾಣಿಜ್ಯ ವಿಮಾನಯಾನದಲ್ಲಿ 100ಕ್ಕೂ ಹೆಚ್ಚು ದೊಡ್ಡ ವಿಮಾನ ದುರಂತಗಳು ಸಂಭವಿಸಿವೆ. ಈ ದುರಂತಗಳಲ್ಲಿ Air India, Indian Airlines, Alliance Air ಮತ್ತು ಖಾಸಗಿ ಏರ್ಲೈನ್ಸ್ಗಳ ವಿಮಾನಗಳು ಸೇರಿವೆ. air India ವಿಮಾನಗಳ ಅಪಘಾತಗಳನ್ನು ಹೊರತುಪಡಿಸಿ ಬೇರೆ ಅಂತಾರಾಷ್ಟ್ರೀಯ ವಿಮಾನಗಳು ಭಾರತದಲ್ಲಿ ಪತನಗೊಂಡ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಟಾಟಾ ಏರ್ಲೈನ್ಸ್ ಪತನ. 1938ರಲ್ಲಿ ಟಾಟಾ ಏರ್ಲೈನ್ಸ್ ವಿಮಾನ ಮುಂಬೈನ ಜುಹು ವಿಮಾನ ನಿಲ್ದಾಣದಿಂದ ಹೊರಟಿತ್ತು. ಟೇಕ್ ಆಫ್ ಆದ ನಂತರ ವಿಮಾನ ಪತನಗೊಂಡಿತ್ತು. ಈ ದುರಂತದಲ್ಲಿ ಪೈಲಟ್ ಸೇರಿದಂತೆ ವಿಮಾನದಲ್ಲಿ ಇದ್ದವರೆಲ್ಲರೂ ಮೃತಪಟ್ಟಿದ್ರು. ಈ ದುರಂತ ಭಾರತೀಯ ನಾಗರಿಕ ವಿಮಾನಯಾನದ ಆರಂಭಿಕ ಹಂತದಲ್ಲಿ ಸಂಭವಿಸಿದ ಪ್ರಮುಖ ಘಟನೆಗಳಲ್ಲಿ ಒಂದು ಅಂತ ಹೇಳಲಾಗುತ್ತೆ. ಅಂದರೆ ಇದು ಭಾರತದ ವಿಮಾನಯಾನದ ಆರಂಭದಲ್ಲಿಯೇ ಸಂಭವಿಸಿದ ದೊಡ್ಡ ದುರಂತ. ಹರಿಯಾಣದ ದಾದ್ರಿ ಬಳಿಯ ದುರಂತ. 1996ರ ನವೆಂಬರ್ 12ರಂದು ಹರಿಯಾಣದ ಚರ್ಕಿ ದಾದ್ರಿ ಬಳಿ ಸೌದಿ ಅರೇಬಿಯಾ ಏರ್ಲೈನ್ಸ್ನ ಬೋಯಿಂಗ್ 747 ಮತ್ತು ಕಜಕಸ್ತಾನದ ಏರ್ಲೈನ್ಸ್ ಇಲ್ಯೂಷನ್ II76 ವಿಮಾನಗಳು ಡಿಕ್ಕಿ ಹೊಡೆದಿದ್ವು. ಭಾರತದಲ್ಲಿ ಸಂಭವಿಸಿದ ಅತ್ಯಂತ ಭೀಕರ ಮುಖಾಮುಖಿ ವಿಮಾನ ಅಪಘಾತ ಇದು ಅಂತ ಈ ಅಪಘಾತವನ್ನ ಕರೆಯಲಾಗುತ್ತೆ. ಇನ್ನು ಈ ಅಪಘಾತದಲ್ಲಿ ಒಟ್ಟು 349 ಜನರು ಸಾವಿಗೀಡಾಗಿದ್ರು. ಸೌದಿ ಅರೇಬಿಯಾ ಏರ್ಲೈನ್ಸ್ನ ವಿಮಾನದಲ್ಲಿ 312 ಪ್ರಯಾಣಿಕರು ಮತ್ತು ಸಿಬ್ಬಂದಿ ಇದ್ರು. ಕಜಕಿಸ್ತಾನ್ ಏರ್ಲೈನ್ಸ್ನ ವಿಮಾನದಲ್ಲಿ 37 ಜನರಿದ್ದರು. ಈ ಅಪಘಾತ ಮಧ್ಯಾಹ್ನದ ಸಮಯದಲ್ಲಿ ಸಂಭವಿಸಿತ್ತು. ವಿಮಾನಯಾನ ಇತಿಹಾಸದಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಸಂಭವಿಸಿದ ಅತ್ಯಂತ ಭೀಕರ ಅಪಘಾತ ಇದು ಅಂತ ಹೇಳ್ತಾರೆ. ತನಿಖೆಯ ಪ್ರಕಾರ ವಿಮಾನಗಳು ತಪ್ಪಾಗಿ ಸಂವಹನ ಮಾಡಿಕೊಂಡಿದ್ರಿಂದ ಈ ದುರಂತ ಸಂಭವಿಸಿತ್ತು. ದಟ್ಟವಾದ ಕಾಡಿನ ಮಧ್ಯೆ ವಿಮಾನಗಳು ದಾರಿ ತಪ್ಪಿದ್ವು. ಅಲಯನ್ಸ್ ಫ್ಲೈಟ್ ದುರಂತ. 2000 ಜುಲೈ 17ರಂದು ಅಲಯನ್ಸ್ ಏರ್ ಫ್ಲೈಟ್ 7412 ವಿಮಾನ ದುರಂತ ಸಂಭವಿಸಿತ್ತು. ಈ ವಿಮಾನ ಕೋಲ್ಕತ್ತಾದಿಂದ ದೆಹಲಿಗೆ ಹೋಗ್ತಾ ಇತ್ತು. ಪಾಟ್ನಾ ವಿಮಾನ ನಿಲ್ದಾಣದ ಬಳಿ ಅದು ಅಪಘಾತಕ್ಕೀಡಾಯಿತು.
ಬೋಯಿಂಗ್ 737-2A8 ವಿಮಾನ ರನ್ವೇಗೆ ಇಳಿಯುವಾಗ ಎಡಕ್ಕೆ ತಿರುಗಿತು. ಪೈಲಟ್ ಗೊಂದಲದಿಂದ ಆತ ಸೂಕ್ತ ನಿರ್ಧಾರ ಕೈಗೊಂಡಿರಲಿಲ್ಲ. ಇದರಿಂದ ವಿಮಾನ ನಿಯಂತ್ರಣ ತಪ್ಪಿ ಮನೆಗಳಿಗೆ ಡಿಕ್ಕಿ ಹೊಡೆಯಿತು. ಈ ಅಪಘಾತದಲ್ಲಿ ವಿಮಾನದಲ್ಲಿದ್ದ 52 ಪ್ರಯಾಣಿಕರು ಮತ್ತು 6 ಸಿಬ್ಬಂದಿ ಸೇರಿದಂತೆ ಒಟ್ಟು 55 ಜನರು ಮೃತಪಟ್ಟಿದ್ದು, ನೆಲದ ಮೇಲೆ 5 ಜನರು ಸಾವನ್ನಪ್ಪಿದ್ರು. ಅಂದ್ರೆ ವಿಮಾನದಲ್ಲಿದ್ದ 55 ಜನರು ಮತ್ತು ನೆಲದ ಮೇಲಿದ್ದ 5 ಜನರು ಮೃತಪಟ್ಟಿದ್ರು. 3 ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡರು. ಈ ದುರಂತಕ್ಕೆ ಮಾನವ ದೋಷ ಮತ್ತು ಪೈಲಟ್ ನಿರ್ಲಕ್ಷ್ಯ ಕಾರಣ ಅಂತ ಹೇಳಲಾಗುತ್ತೆ. ಇನ್ನು air India ವಿಮಾನ ದುರಂತಗಳನ್ನಷ್ಟೇ ನೋಡೋದಾದ್ರೆ 1978ರಲ್ಲಿ Air India flight 855 Mumbai ವಿಮಾನ ನಿಲ್ದಾಣದ ಸಮೀಪ ಪತನಗೊಂಡಿತ್ತು. ಆ ದುರಂತದಲ್ಲಿ 213 ಮಂದಿ ಸಾವನ್ನಪ್ಪಿದ್ರು. 1882ರಲ್ಲಿ air India ಫ್ಲೈಟ್ 403 ಬಾರಿ ಮಳೆ, ಹವಾಮಾನ ಸಮಸ್ಯೆಯಿಂದ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ವೇಳೆ ಅಪಘಾತಕ್ಕೀಡಾಗಿ 17 ಮಂದಿ ಮೃತಪಟ್ಟಿದ್ರು. 1985ರಲ್ಲಿ air India ಫ್ಲೈಟ್ ಅಟ್ಲಾಂಟಿಕ್ ಸಾಗರದ ಮೇಲೆ ಬಾಂಬ್ ಸ್ಫೋಟದಿಂದ ದುರಂತಕ್ಕೀಡಾಗಿತ್ತು. ಇದರಲ್ಲಿ 329 ಜನ ಮೃತಪಟ್ಟಿದ್ರು. 2010ರಲ್ಲಿ Air India Express 812 Mangaluru Bajpe ವಿಮಾನ ನಿಲ್ದಾಣದಲ್ಲಿ ಟೇಬಲ್ ಟಾಪ್ ರನ್ವೇನಲ್ಲಿ ಲ್ಯಾಂಡಿಂಗ್ ವೇಳೆ ಅಪಘಾತಕ್ಕೀಡಾಗಿ 158 ಜನ ಮೃತಪಟ್ಟಿದ್ರು. 2020ರಲ್ಲಿ Air India Express 1344 Kozhikode ರನ್ವೇನಲ್ಲಿ ಮಳೆಯಿಂದಾಗಿ ಜಾರಿ 21 ಮಂದಿ ಮೃತಪಟ್ಟಿದ್ರು. ಇದೀಗ 2025 ಜೂನ್ 12ರಂದು ahmedabadನಲ್ಲಿ air India AI 171 ದುರಂತಕ್ಕೀಡಾಗಿದೆ.